ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಕಾಯದ ಕಳವಳಕ್ಕೆ ಅಂಜಿ ಪ್ರಾಣ ಹೋದಲ್ಲಿ ಭವ ಹಿಂಗದು, ಪ್ರಕೃತಿ ಬಿಡದು. ವಾಯಕ್ಕಾದರೆ ಸತ್ತು ದೇವರ ಕೂಡಿದೆ ಎಂಬರು. ಈ ವಾಯದ ಮಾತಿಂಗೆ ನಾನು ಬೆರಗಾದೆನು. ಕಾಯವಿದ್ದಲ್ಲಿ ಸಾಯಬಲ್ಲರೆ, ಬೇರಿಲ್ಲ ಗುಹೇಶ್ವರ ತಾನೆ. ಕಾಯದ ಕಳವಳಕ್ಕೆ ಅಂಜಿ ಪ್ರಾಣ ಹೋದಲ್ಲಿ ಭವ ಹಿಂಗದು, ಪ್ರಕೃತಿ ಬಿಡದು. ವಾಯಕ್ಕಾದರೆ ಸತ್ತು ದೇವರ ಕೂಡಿದೆವೆಂಬರು. ಆ ವಾಯದ ಮಾತಿಂಗೆ ನಾನು ಬೆರಗಾದೆನು. ಕಾಯವಿದ್ದಲ್ಲಿ ಸಾಯದ ಸಾವ ಬಲ್ಲರೆ, ಬೇರಿಲ್ಲ ಗುಹೇಶ್ವರ ತಾನೆ. ಈ ವಚನದಲ್ಲಿ ಅಲ್ಲಮಪ್ರಭುದೇವರು ಮನುಷ್ಯನಿಗೆ ಅನಾರೋಗ್ಯ ಬಂದಾಗ ಸಾಕಪ್ಪ ಈ ಜೀವನ, ಈ ರೋಗದಿಂದ ಪಾರಾದ್ರೆ ಸಾಕಪ್ಪ ಅಂತ ಯಾರು ಅನಾರೋಗ್ಯದಿಂದ ನರಳುತ್ತಾರೆ, ನರಳಿ ಅಯ್ಯೋ ಈ ರೋಗ ಬೇಕು ಸಾವು ಬೇಡ ಅನ್ನೋಂಗೆ ಆಗ್ಬಿಟ್ಟಿದೆ ಜೀವನ. ಸಾವು ಬೇಕು ರೋಗ ಬೇಡ ಅನ್ನೋಷ್ಟು ಜೀವನದಲ್ಲಿಗೆ ಈ ರೋಗದ ಕಾಟ ಹೆಚ್ಚಾಗ್ಬಿಟ್ಟಿದೆ. ಅದಕ್ಕೆ ಅವರು ಹೇಳ್ತಾರೆ ಅಲ್ಲಮಪ್ರಭುದೇವರ ವಚನದಲ್ಲಿ, ಕಾಯದ ಕಳವಳಕ್ಕಂಜಿ ಪ್ರಾಣ ಹೋದಲ್ಲಿ ಭವ ಹಿಂಗದು, ಪ್ರಕೃತಿ ಬಿಡದು, ವಾಯಕ್ಕಾದರೆ ಸತ್ತು ದೇವರ ಕೂಡಿದೆವೆಂಬರು. ಕೆಲವರು ಕಾಯದ ಕಳವಳಕ್ಕಂಜಿ, ಏನು ಕಾಯದ ಕಳವಳಕ್ಕಂಜಿ ಅಂದರೆ, ಈ ದೇಹ ಏನಿದೆಯಲ್ಲ ಇದು ಹುಟ್ಟಿ ಬರ್ತದೆ, ಇದ್ರ ಪ್ರಭಾವ ಬಹಳ ಮನುಷ್ಯನ ಮೇಲೆ, ಎಲ್ಲರದು ಅಷ್ಟೇ. ಈ ದೇಹ ಹಿಡಿದಿರುವವರೆಗೆ ಈ ದೇಹದ ಕಾಟ ಮನುಷ್ಯನಿಗೆ ಸಾಕು ಬೇಕು ಮಾಡಿಬಿಡ್ತದೆ. ಅನಾರೋಗ್ಯ ಆಗ್ಬಿಟ್ರಂತೂ ಯಾಕಾದ್ರೆ ಈ ಮನುಷ್ಯ ಜನ್ಮದಲ್ಲಿ ಬಂದ್ವೋ ಅನ್ನೋಷ್ಟು ಕೆಲವರು ಅನಾರೋಗ್ಯದಿಂದ ನರಳುತ್ತಾ ಇರ್ತಾರೆ. ಅದನ್ನು ಇಲ್ಲಿ ಹೇಳ್ತಾರೆ, ಕಾಯದ ಕಳವಳಕ್ಕಂಜಿ ಪ್ರಾಣ ಹೋದಲ್ಲಿ ಎರಡು ರೀತಿ ತೊಂದರೆ ಮನುಷ್ಯನಿಗಿದೆ. ಒಂದು, ಅನೇಕರಿಗೆ ಸಂಸಾರವನ್ನು ನಿರ್ವಹಿಸಲಾಗದ ತಾಪತ್ರಯ ಇರ್ತದೆ, ಆರ್ಥಿಕ ತೊಂದರೆಗಳಿರ್ತದೆ. ಇನ್ನು ಕೆಲವರಿಗೆ ದೇವರು ಎಲ್ಲ ಸುಖ ಕೊಟ್ಟಿರ್ತಾನೆ, ಆರೋಗ್ಯ ಕೊಟ್ಟಿರಲ್ಲ. ಹೀಗೆ ಒಂದಲ್ಲ ಒಂದು ರೀತಿಯ ತಾಪತ್ರಯದಿಂದ, ತಾಪ ಅಂದರೆ ಹಿಂಸೆ, ನೋವು, ಸಂಕಟ, ತ್ರಯ ಅಂದರೆ ಮೂರು. ಮನುಷ್ಯನಿಗೆ ಮೂರು ರೀತಿಯ ತೊಂದರೆಗಳು, ಸಂಕಟಗಳಿರ್ತವೆ. ಅದನ್ನು ಆದಿ ದೈವಿಕ, ಆದಿ ಭೌತಿಕ, ಆದಿ ಆತ್ಮಿಕ ಅಂತ ಮೂರು ರೀತಿಯಾಗಿ ಕರೀತಾರೆ. ಇಲ್ಲಿ ಈ ವಚನದೊಳಗೆ ಕೆಲವರನ್ನು ಕುರಿತು ಯಾರು ಅಲ್ಲಮ ಪ್ರಭುದೇವರು ಅಂಥವ್ರನ್ನೆಲ್ಲ ಕಂಡವ್ರೆ. ಈಗ ನಾವು ಹೆಂಗೆ ಯಾವುದೇ ಅನಾರೋಗ್ಯವನ್ನು ಗುಣ ಮಾಡ್ತೀವಲ್ವಾ, ಹಂಗೆ ಅಲ್ಲಮ ಪ್ರಭುದೇವರು 12ನೇ ಶತಮಾನದೊಳಗೆ ತಮ್ಮ ಹತ್ರ ಬಂದಂಥವರ ಎಲ್ಲ ಅನಾರೋಗ್ಯಗಳನ್ನು ಅಲ್ಲಮ ಪ್ರಭುದೇವರು ಗುಣ ಮಾಡ್ತಾಯಿದ್ರು. ಅವ್ರ ಹತ್ರ ಬಂದಂಥವ್ರು ಎಂತೆಂಥ ನೋವಿನಿಂದ ನರಳ್ತಾರೆ ಅನ್ನೋದನ್ನೆಲ್ಲ ಅವ್ರು ಕಂಡಿದ್ರು. ಅವರು ಹೇಳುವ ನೋವು ತೊಂದರೆಗಳನ್ನೆಲ್ಲ ಇವರು ಕೇಳಿ ಇವರು ಹೇಳ್ತಾರೆ ವಚನದೊಳಗೆ, ಕಾಯದ ಕಳವಳಕ್ಕಂಜಿ ಪ್ರಾಣ ಹೋದಲ್ಲಿ ಭವ ಹಿಂಗದು. ಇನ್ನೂ ಎಷ್ಟೋ ಜನರು ನಮಗೆ ದಯಾಮರಣ ಕೊಡಿಸ್ಬಿಡಿ ಸಾಕು ಈ ಜೀವನ ಅಂತೇಳಿ ಕೆಲವರು ಹೇಳ್ಕೊಳ್ತಕ್ಕಂಥವ್ರು ಇದ್ದಾರೆ ರೋಗಬಾಧೆಯಿಂದ ಮುಕ್ತರಾಗೋ ಸಲುವಾಗಿ. ಅದಕ್ಕೆ ಅಲ್ಲಮ ಪ್ರಭುದವರು ಹೇಳ್ತಾರೆ, ರೋಗದ ಬಾಧೆಯಿಂದ ಮುಕ್ತ ಮಾಡ್ಕೊಳ್ಳಿ, ರೋಗದಿಂದ ಮುಕ್ತಿ ಪಡೆಯೋ ಸಲುವಾಗಿ ನಾನು ಅದಕ್ಕೆ ಮೊದಲು ಪ್ರಾಣನೇ ಕೊಟ್ಬಿಡ್ತೀನಿ ಅಂತ ನೀವು ರೋಗವಾಸಿ ಮಾಡ್ಕೊಳ್ಳದೆ ನೀವು ಪ್ರಾಣ ಕಳ್ಕೊಂಡ್ರೆ ಮತ್ತೆ ಹುಟ್ಟಿ ಬರಬೇಕಾಗ್ತದಪ್ಪ, ಭವ ಹಿಂಗದು ಅಂತಾರೆ. ಭವ ಹುಟ್ಟು ಸಾವು, ಜನನ ಮರಣ. ರೋಗಕ್ಕೆ ಹೆದರ್ಕೊಂಡು ನೀವು ಪ್ರಾಣ ಬಿಟ್ಬಿಟ್ರೆ ಜನನ ಮರಣ ಬಿಡ್ತವೆ. ಈ ಮರಣದಿಂದ ನೀನು ಈ ಜನನದಿಂದ ಪಾರಾಗಿ ಮರಣ ಪಡ್ಕೊಂಡ್ರೆ ಮತ್ತದೇನು ಮರಣ ಮತ್ತೆ ನಿನ್ನ ಜನ್ಮಕ್ಕೆ ಕರ್ಕೊಂಬರ್ತದೆ, ಅನುಭವಿಸು ಅಂತೇಳಿ. ಅದಕ್ಕೆ ಯಾರೂ ಆ ಥರ ಮಾಡಬೇಡಿ. ಈಗ ರೋಗ ಬಂದಿದೆಯಲ್ಲ, ಬನ್ನಿ ಗುಣ ಮಾಡ್ಕೊಳ್ಳಿ. ರೋಗದಿಂದ ಮೊದಲು ಪಾರಾಗಿ, ಆಮೇಲೆ ಭವರೋಗದಿಂದನೂ ಪಾರಾಗಿ. ಹೀಗೆ ಅಲ್ಲಮ ಪ್ರಭುದೇವರು ತಮ್ಮ ಬಳಿ ಬಂದಂಥವ್ರಿಗೆ, ರೋಗ ತೊಂದರೆ ಅಂತ ಹೇಳ್ತಕ್ಕಂಥವ್ರಿಗೆ ಅವುಗಳಿಂದ ಪಾರಾಗುವ ದಾರಿಯನ್ನು ಅಲ್ಲಮ ಪ್ರಭುದೇವರು ತಿಳಿಸ್ಕೊಡ್ತಿದ್ರು. ಅದನ್ನು ಈ ವಚನದಲ್ಲಿ ಕಾಣ್ತಾ ಇದ್ದೇವೆ. ಕಾಯದ ಕಳವಳಕ್ಕಂಜಿ ಪ್ರಾಣ ಹೋದಲ್ಲಿ ಭವ ಹಿಂಗದು, ಪ್ರಕೃತಿ ಬಿಡದು. ಪ್ರಕೃತಿ ಹುಟ್ಟು ಸಾವು ಬಿಡದಲ್ಪ.
ಏನು ರೋಗಕ್ಕೆ ಹೆದರ್ಕೊಂಡು ಪ್ರಾಣ ಬಿಟ್ಬಿಟ್ರೆ ಹುಟ್ಟು ಸಾವು ಬಿಡೋದು, ಮತ್ತೆ ಏನು ಮತ್ತೆ ಬಂದಾಗ ಮತ್ತೆ ಹಿಡಿತಾವ. ವಾಯಕ್ಕಾದರೆ ಸತ್ತು ದೇವರ ಕೂಡಿವೆಂಬಿರಿ. ಈ ರೋಗಕ್ಕೆ ಕಾರಣವಾಗಿ ಸತ್ತೋಗ್ಬಿಟ್ರೆ ನಮ್ಗೆ ದೇವ್ರು ಸಿಗ್ತಾನೆ ಅಂತೇಳಿ ಸತ್ತೋಗ್ಬಿಟ್ರೆ ನಾನು ದೇವರಲ್ಲಿ ಒಂದಾಗ್ಬಿಡ್ತೀನಿ, ದೇವರಲ್ಲಿ ಐಕ್ಯ ಆಗ್ಬಿಡ್ತೀನಿ, ದೇವ್ರನ್ನ ಪಡ್ಕೊಂಡು ಬಿಡ್ತೀನಿ. ಇಲ್ಲ, ಅವೆಲ್ಲ ಸುಳ್ಳು. ಅಲ್ಲಪ್ಪ, ನಿನ್ನ ಕೈಲಿ ಧ್ಯಾನ ಪೂಜೆ ಸಾಧನೆ ಮಾಡೋಕ್ಕೇ ಆಗಲ್ಲ, ಮತ್ತು ನೀನೇನು ದೇವ್ರು ಪಡ್ಕೊಳವ? ದೇವ್ರು ನಿನಗೆಲ್ಲಿ ಸಿಗ್ತಾನೆ? ರೋಗ ರೋಗ ಅಂತ ನರಳುತ್ತಾನೆ ಇರ್ತೀಯ, ಕೈಯ ಕಾಲ ಮಂಡಿ ತಲೆ ಹೊಟ್ಟೆ ಹಿಂಗೇನೇನೋ ಬೆನ್ನು ಎಲ್ಲ ಸಂಕಟನೆ ಪಡ್ತಿರ್ತೀಯ. ಇವನ್ನೇ ನೀನು ಮತ್ತೆ ಮತ್ತೆ ಧ್ಯಾನ ಮಾಡ್ತಿರ್ತೀಯ, ನಿನಗೆ ಪರಮಾತ್ಮನ ಧ್ಯಾನ ಎಲ್ಲಿರ್ತದೆ? ಮತ್ತು ಪರಮಾತ್ಮನ ಧ್ಯಾನ ಇಲ್ಲ ಅಂದರೆ ನೀನು ಮುಟ್ಟು ಸಾವಿನಿಂದ ಹೆಂಗೆ ಪಾರಾಗ್ತೀಯ? ಈ ವಾಯದ ಮಾತಿಂಗಾನು ಬೆರಗಾದೆನೋ. ವಾಯ ವ್ಯರ್ಥ ಮಾತು, ಅಲ್ಲಿ ವಾಯ ರೋಗ, ಇಲ್ಲಿ ವಾಯ ವ್ಯರ್ಥ ಮಾತು. ಇಂಥ ಮಾತು ಏನೂ ಉಪಯೋಗ ಇಲ್ಲ, ಆ ಅರ್ಥವಿಲ್ಲದ ಮಾತು ನನಗೆ ಆಶ್ಚರ್ಯ ಆಗ್ತದೆ. ಕಾಯವಿದ್ದಲ್ಲಿ ಸಾಯಬಲ್ಲರೆ ಸಾವಬಲ್ಲರೆ ಬೇರಿಲ್ಲ ಗುಹೇಶ್ವರ ತಾನೇ. ಅಲ್ಲಪ್ಪ, ಕಾಯವಿದ್ದಲ್ಲಿ ಸಾಯದ ಸಾವಬಲ್ಲರೆ. ಶರೀರ ಇದ್ಮೇಲೆ ನಾವು ಶರೀರವನ್ನು ಪಡ್ಕೊಂಡು ಬಂದ ಮೇಲೆ ಒಂದು ದಿವಸ ಈ ಶರೀರವನ್ನು ನಾವು ಬಿಡಲೇಬೇಕು ಅಲ್ವಾ? ಶರೀರ ಏನು ನಮಗೆ ಶಾಶ್ವತ ಅಲ್ಲ, ವಯಸ್ಸಾಗ್ತಾ ಇರ್ತದೆ, ನಾವು ಶರೀರವನ್ನು ಬಿಟ್ಟು ಹೊಟ್ಟೋಗ್ತೇವೆ. ಆದ ಕಾರಣ ಕಾಯದ ಸಾವ ಬಲ್ಲರೆ ತಾನೇ ಗುಹೇಶ್ವರ. ನೋಡಪ್ಪ, ನನಗೆ ಈ ದೇಹಕ್ಕೆ ಜನನ ಮರಣ ಇದೆ ಅನ್ನೋದೊಂದು ತಿಳುವಳಿಕೆ ಬಂತಲ್ವಾ? ಬಂದ ಮೇಲೆ ನಾನು ಈ ಜನನದಲ್ಲಿಯೇ ಎಲ್ಲ ರೋಗದಿಂದ ಪಾರಾಗ್ತೇನೆ, ಶಿವ ಶಿವ ಅಂತ ನಾನು ಯಾವಾಗ ಸಾವು ಬರ್ತತೆ ಆವಾಗ ನಾನು ಹೋಗ್ತೇನೆ ಶಿವನ ಹತ್ರಕ್ಕೆ. ಹಂಗಿದ್ದಾಗ ನೀನೇ ಶಿವನಾಗ್ತೀಯ, ನೀನು ಶಿವನ ಪಡ್ಕಂತೀಯ. ರೋಗಕ್ಕೆ ಹೆದರ್ಕೊಂಡು ನಾನು ದೇಹ ಬಿಟ್ಬಿಡ್ತೇನೆ ಅಂತಂದರೆ ನಿನಗೆ ದೇವರು ಸಿಗೋದು, ಶಿವ ಸಿಗೋದಿಲ್ಲ, ಪರಮೇಶ್ವರ ಸಿಗೋದಿಲ್ಲ. ಆದ ಕಾರಣ ಅಲ್ಲಮ ಪ್ರಭುದೇವರ ವಚನದೊಳಗೆ ರೋಗ, ನರಳುವಿಕೆ, ನೋವು ಎನ್ನತಕ್ಕಂಥವ್ರಿಗೆ ರೋಗದಿಂದ ಪಾರಾಗುವುದು, ಗುಣ ಮಾಡಿಕೊಳ್ಳುವುದು ಮತ್ತು ಪರಮೇಶ್ವರನನ್ನು ಪಡೆದುಕೊಳ್ಳುವುದು ಮತ್ತು ಈ ದೇಹ ಮನಸ್ಸಿದ್ದಾಗಲೇ ಪರಮೇಶ್ವರನ ಧ್ಯಾನ, ಪೂಜೆ, ಸ್ಮರಣೆ, ಪ್ರಾರ್ಥನೆ ಮಾಡುವುದು, ಈ ಎಲ್ಲ ವಿಚಾರಗಳನ್ನು ಈ ವಚನದಲ್ಲಿ ವಿವರಿಸಿದ್ದಾರೆ. Vijaya TV 12 ಅಲ್ಲಮ ಪ್ರಭುದೇವರ ವಚನ ವ್ಯಾಖ್ಯಾನ 475. ಅಲ್ಲಮ ಪ್ರಭುದೇವರ ಈ ವಚನ ಬಸವಣ್ಣನವರ ವಚನದ ಮೇಲೆ ತದ್ವತ್ತಾಗಿ ಅರ್ಥ, ಉದ್ದೇಶ, ತಾತ್ವಿಕ ನೆಲೆ ಮತ್ತು ಶಬ್ದದ ವಾಕ್ಯದ ಅನುಕರಣೆ ಎಲ್ಲವೂ ಅಲ್ಲಮ ಪ್ರಭುದೇವರ ಈ ವಚನದ ಪ್ರಭಾವ ಬಸವಣ್ಣನವರ ಈ ವಚನದ ಮೇಲೆ ಆಗಿರೋದನ್ನು ನಿಮ್ಮ ಮುಂದೆ ಇಡ್ತೇನೆ. ಕಾಯದ ಕಳವಳಕ್ಕೆ ಅಂಜಿ ಕಾಯಯ್ಯ ಎನ್ನೆನು, ಜೀವನೋಪಾಯಕ್ಕೆ ಅಂಜಿ ಈಯಯ್ಯ ಎನ್ನೆನು, ಯದ್ಭಾವಂ ತದ್ಭವತಿ, ಉರಿ ಬರಲಿ ಸಿರಿ ಬರಲಿ ಬೇಕೆನ್ನೆ ಬೇಡೆನ್ನೆನಯ್ಯ, ಮಾನವರ ಬೇಡೆನು ನಾನಿಮ್ಮ ಹಾರೆನು ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ವಚನ. ಮೊದಲು ಈ ವಚನದ ತಾತ್ವಿಕ ನೆಲೆಗಳನ್ನು ಗಮನಿಸೋಣ. ಕಾಯದ ಕಳವಳಕ್ಕೆ ಅಂಜಿ ಕಾಯಯ್ಯ ಎನ್ನೆನು ಅಂತಾರೆ. ಬಸವಣ್ಣನವರು ತಮ್ಮ 18ನೇ ವಯಸ್ಸಿನಲ್ಲಿ ಕೂಡಲ ಸಂಗಮಕ್ಕೆ ಬಂದಾಗ ಎನಗಾರೂ ಇಲ್ಲ ಎನಗಾರೂ ಇಲ್ಲ ಕೂಡಲ ಸಂಗಮ ದೇವ, ತಂದೆ ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು ಅಂತೇಳಿ ಕಣ್ಣೀರು ಹಾಕ್ಕೊಂಡು ಕೂಡಲ ಸಂಗಮ ದೇವರಲ್ಲಿ ತಮಗೆ ಅನ್ನ ನೀರು ಆಶ್ರಯ ಏನೊಂದು ಇಲ್ಲದೆ ಇರುವುದನ್ನು ಅಗ್ರಹಾರದಿಂದ ಬಹಿಷ್ಕೃತನಾಗಿ ಬಂದಾಗ ಕಣ್ಣೀರು ಹಾಕ್ಕೊಂಡು ಬೇಡ್ತಾ ಇದ್ರು. ನಂತರ ಸಂಸಾರಕ್ಕೆ ಸಿಕ್ಕೊಂಡ ಮೇಲೆ ಬಿಜ್ಜಳದ ಚಕ್ರವರ್ತಿಯ ಭಂಡಾರದಲ್ಲಿ ಸಿದ್ಧರಸರ ಭಂಡಾರಿಯ ಕೈ ಕೆಳಗಡೆ ಕರ್ಣಿಕರಾಗಿ ಸೇರಿದ ಮೇಲೆ ಸಿದ್ಧರಸ ಭಂಡಾರಿಯ ಮಗಳು ನೀಲಾಂಬಿಕೆ, ಮಹಾರಾಜನ ಮಗಳು ದಂಡನಾಯಕ, ಬಲದೇವ ದಂಡನಾಯಕರ ಮಗಳು ಗಂಗಾಂಬಿಕೆಯನ್ನು ಲಗ್ನ ಮಾಡಿಕೊಂಡ್ಮೇಲೆ ಸಂಸಾರದಲ್ಲಿ ಮುಳುಗಿದ ಮೇಲೆ ಈ ಸಂಸಾರ ನನಗೆ ಸಾಕು, ಕಾಲಲ್ಲಿ ಕಟ್ಟಿದ ಗುಂಡು ಕೊರಳಲ್ಲಿ ಕಟ್ಟಿದ ಬೆಂಡು, ಸಂಸಾರ ಶರದಿಯ ದಾಂಟಿಸೋ ಕಾಲಾಂತಕನೆ ಕಾಯೋ ಕೂಡಲ ಸಂಗಮದೇವ ಅಂತ ಕಣ್ಣೀರು ಹಾಕಿದ್ರು. ಯಾಕೆ? ಕಾಲಾಂತಕ ಮೃತ್ಯುದೇವತೆಯನ್ನು ಹೇಳ್ತಾರೆ. ಮೃತ್ಯುದೇವತೆಯನ್ನು ಸಂಹಾರ ಮಾಡಿದಂಥ ಕೂಡಲ ಸಂಗಮ ದೇವನೇ ಕಾಯೋ ಅಂತಾರೆ. ಯಾಕೆ? ಅವರ ಎರಡೂ ಮಕ್ಕಳನ್ನು ಕಾಲ ಕರ್ಕೊಂಡು ಹೋಗ್ಬಿಟ್ಟ. ಒಬ್ಬ ಬಾಲಸಂಗಯ್ಯ, ಇನ್ನೊಬ್ಬ ಚಿಕ್ಕ ಸಂಗಯ್ಯ ಒಬ್ಬ ಸಿದ್ಧರಸ ಅಂತ ಹೆಸರಿಟ್ಟಿದ್ರು ಒಬ್ಬನಿಗೆ ಅಂತ ಹರಿಹರ ಹೇಳುತ್ತಾನೆ. ಆದರೆ ನಮಗೇನು ಅದು ಇಟ್ಟದ್ದು ಅನುಮಾನ. ಯಾಕಂತೇಳಿದರೆ ಸಿದ್ಧರಸ ಭಂಡಾರಿಗಳಿದ್ದಾರೆ. ಹರಿಹರ ಏನು ಮಾಡ್ತಾನೆ, ತನ್ನ ಕಾವದಲ್ಲಿ ಸಿದ್ಧರಸ ಭಂಡಾರಿಗಳನ್ನು ಸಾಯಿಸ್ಬಿಟ್ಟು ಅದಕ್ಕೆ ತಾತನ ಹೆಸರನ್ನ ಮಗನಿಗಿಟ್ಟರು ಅಂತ ಕವಿ ಹರಿಹರ ಬರೀತಾನೆ. ಆದರೆ ಶಾಸನ ಹೇಳುತ್ತೆ ಸಿದ್ಧರಸ ಭಂಡಾರಿ ಬದುಕಿದಾನೆ, ಅವನು ದೀರ್ಘಾಯುಷಿ. ಯಾಕೆಂದರೆ ಕಲ್ಯಾಣದಲ್ಲಿ ಏನು ನಡೆದೇ ಇಲ್ಲ. ಆದ್ದರಿಂದ ಅವನು ಬಿಜ್ಜಳನ ಮಗ, ಬಿಜ್ಜಳನ ಕೈ ಕೆಳಗಡೆ ಬಿಜ್ಜಳನ ಮಗನ ನಂತರ ಅವ್ರು ಭಂಡಾರಿಗಳಾಗಿ ಮುಂದುವರೆದೇ ಅದಾರೆ. ಹೀಗಾಗಿ ಸಂಸಾರದಲ್ಲಿ ಸಿಕ್ಕೊಂಡಂಥ ಬಸವಣ್ಣನವರು ತಮ್ಮ 60ನೇ ವಯಸ್ಸಿನವರಿಗೆ ಸಂಸಾರದಲ್ಲಿ ಹೇಗೆ ಬೇಕಾಯಿತು ಕರ್ಣಿಕರಾಗಿ. ನಂತರ ತಾವು ಶಿವಾನುಭವನ 60ನೇ ವಯಸ್ಸಿನ ನಂತರ ಶಿವಾನುಭವ ನಡೆಸೋಕ್ಕೆ ಶುರು ಆದ ಮೇಲೆ ಮತ್ತವರು ನನ್ನಲ್ಲಿ ಅವರು ಬಿಜ್ಜಳನ ಭಂಡಾರದಿಂದ ನಿವೃತ್ತರಿ ಆದಮೇಲೆ ಬೇಕಾದಷ್ಟು ಸಂಪತ್ತನ್ನು ಸಿದ್ಧರಸ ಭಂಡಾರಿಗಳು ಬಸವಣ್ಣವರು ಕೊಡ್ತಾರೆ. ಅದು ಯಾವ ಸಂಪತ್ತು? ಬಿಜ್ಜಳನ ಭಂಡಾರದ್ದಲ್ಲ. ಬಸವಣ್ಣವರು ಕರ್ಣಿಕರಾಗಿ ದುಡ್ದಿದ್ರಲ್ಲ, ಅದೆಲ್ಲ ಇಡಗಂಟಾಗಿ ಇಟ್ಟಿದ್ರು. ಏಕೆಂದರೆ ಬಸವಣ್ಣವ್ರು ಸಂಬಳನೇ ತಗೊಂಡಿರಲಿಲ್ಲ. ಅದನ್ನು ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿಯಾಗಿ ಬೆಳೆಸಿ ಸಿದ್ಧರಸ ಭಂಡಾರಿ ಹಳೆಯ ನಿವೃತ್ತನಾದಾಗ ಅದೆಲ್ಲ ಇಡಗಂಟನ್ನು ಕೊಟ್ಟರು. ಆಗ ಭೂಮಿ ಆಕಳ ಸಂಪತ್ತು ತಗೊಂಡು ಆರಂಭ ಮಾಡುವೆನಯ್ಯ ಬೆವ ಲಿಂಗಾರ್ಚನೆಗೆಂದು ಅಂಥೇಳಿ ಲಿಂಗ ಪೂಜೆಗಾಗಿ ವ್ಯವಸಾಯ ಪಶುಪಾಲನೆ ಇವೆಲ್ಲ ಕೆಲಸ ಶುರು ಮಾಡ್ತಾರೆ. ಆವಾಗ ಕೂಡಲ ಸಂಗಮ ದೇವರಿಗೆ ಬೇಡು ಬೇಡಲೆ ಹಂದೆ ಅಂತ ಬಸವಣ್ಣವ್ರು ವಚನ ಬರೀತಾರೆ. ನನ್ನಲ್ಲಿ ಸಂಪತ್ತು ಬಹಳ ಇದೆ, ನೀ ಬೇಡು ನಾ ಕೊಡ್ತೀನಿ, ಶಿವಾನುಭವ ಮಾಡ್ತೀನಿ ಅಂತಾರೆ. ಅದೊಂದು ಭಾವನೆನೂ ಬಸವಣ್ಣವರು ಬಂದೋಯ್ತು. ಆ ನಂತರ ಮುಂದೆ ಬಸವಣ್ಣನವರು ತಮ್ಮ ಅನೇಕ ವಚನಗಳಲ್ಲಿ ನಾನು ನೀಡ್ತೀನಿ, ನಾನು ಕೊಡ್ತೀನಿ, ನಾನು ಮಾಡ್ತೀನಿ ಅಂತ ಹೇಳ್ತಾರೆ. 84 ಲಕ್ಷ ಮುಖದೊಳಗೆ ಒಂದೇ ಮುಖವಾಗಿ ಕಾಡೋ ನೋಡೆನ್ನೆನು ಬೇಡಿ ನೋಡೆನ್ನೆನು ಅನ್ನುವ ಭಾವನೆ ಬಸವಣ್ಣವ್ರ ಮನಸ್ಸಿನಲ್ಲಿ ಬಂದು ಅದು ಹೋಗ್ತದೆ. ಯಾಕೆ? ಬೇಸಾಯ ಚೆನ್ನಾಗಿ ನಡೀತಿತ್ತು, ಪಶುಪಾಲನೆ ಚೆನ್ನಾಗಿ ನಡೀತಿತ್ತು, ಆಕಳು ಎಲ್ಲ ದಾಸೋಹ ಎಲ್ಲ ನಡೀತಿತ್ತು, ಸಂಪತ್ತು ಬೇಕಾದಂಗಿತ್ತು. ಶಿವಾನುಭವದಲ್ಲಿ ಸಂತೃಪ್ತರಾದರು. ಶಿವಭಕ್ತರು ಎಲ್ಲ ಬರ್ತಿದ್ರು, ಶಿವಾನುಭವ ದಾಸೋಹ ಶಿವಭಕ್ತಿ ಎಲ್ಲ ನಡ್ಕಂತ ಹೋಯ್ತು. ಕೊನೆಗೆ ಕೂಡಲ ಸಂಗಮ ದೇವ ನನಗೆ ಅನುಗ್ರಹ ಮಾಡಬೇಕು ಅನ್ನತಕ್ಕಂಥ ಭಕ್ತಿ ಬಸವಣ್ಣರಲ್ಲಿ ಬಂತು. ಸೊ ಕೂಡಲ ಸಂಗಮ ದೇವನ ಅನುಗ್ರಹಕ್ಕಾಗಿ ಅವರು ಪ್ರಾರ್ಥನೆ ಭಕ್ತಿ ಎಲ್ಲ ಮಾಡೋಕ್ಕೆ ಶುರು ಮಾಡಿದರು. ನೀನು ಚೆನ್ನಯ್ಯನ ಒಲ್ದೆ, ಕಕ್ಕಯ್ಯನ ಒಲ್ದೆ, ಎನಗೆ ಕೆವಲಿಯಲ್ಲೇ ಸಿರಿಯಾಳನ್ನು ಬೇಡದೆ ನನ್ನೂ ಬೇಡು ನಾನು ಕೊಡ್ತೀನಿ ಅಂತ ಹೇಳಕ್ಕೆ ಶುರು ಮಾಡಿದರು. ಸೊ ನನಗೆ ಕೂಡಲ ಸಂಗಮ ದೇವ ಅನ್ನೋ ಭಕ್ತಿ ಹಂಬಲ ಬಂತು. ನಂತರ ಈಗ ಅಲ್ಲಮ ಪ್ರಭುದೇವರ ಅನುಗ್ರಹ, ಅವರ ಶಿವಾನುಭವ, ಅವರ ಪ್ರವಚನ ಕೇಳಿದ ಮೇಲೆ ಅದುವರೆಗೆ ಕೂಡಲ ಸಂಗಮ ದೇವ ಸಾಕಾರ ಸುಗುಣ ಭಕ್ತರಲ್ಲಿಗೆ ಬರ್ತಾನೆ, ಪರೀಕ್ಷೆ ಮಾಡ್ತಾನೆ. ಯಾರಿಗೆ? ಸಿರಿಯಾಳನಿಗೆ ಚಿಲ್ಲಾಳನ ಕೊಡು ಅಂತ ಬೇಡ್ದ, ಸಿಂಧು ಮರಾಳನಿಗೆ ಬೇಡ್ದ, ಸಿಂಧು ಬಲ್ಲಾಳನಿಗೆ ಬೇಡ್ದ, ಹೀಗೆ ಎಲ್ಲರಿಗಲ್ಲಿ ಬಂದು ಬೇಡ್ತಾನೆ, ಪರೀಕ್ಷೆ ಮಾಡ್ತಾನೆ. ದಾಸಿಮಯ್ಯನಲ್ಲಿ ಬೇಡ್ದ, ಹಂಗೆ ನನ್ನಲ್ಲಿ ಬಂದು ಬೇಡು, ನಾನು ಕೊಡ್ತೀನಿ ಅಂತ ಸಗುಣ ಭಕ್ತಿಯ ಕಥೆಗಳನ್ನು ನಂಬಿಕೊಂಡು ಅದೇ ರೀತಿಯ ವಚನಗಳನ್ನು ಬರ್ಕಂತ ಹೋದರು. ಆಗ ಅಲ್ಲಮ ಪ್ರಭುದೇವರ ವಚನಗಳನ್ನು ಅಧ್ಯಯನಕ್ಕೆ ಆರಂಭ ಮಾಡಿದ ಮೇಲೆ ದೇವರು ಸಗುಣನಲ್ಲ, ಅವನು ಯಾರಲ್ಲಿಗೂ ಬೇಡಕ್ಕೆ ಬರಲ್ಲ, ಅವನು ಯಾರಲ್ಲೂ ಬೇಡೂ ಇಲ್ಲ, ಕೇಳೂ ಇಲ್ಲ, ಬರೆದು ಇಲ್ಲ ಅಂತ ಗೊತ್ತಾಯಿತು. ಮತ್ತು ಅವನು ಯಾವ ವರನೂ ಕೊಡಲ್ಲ, ಯಾವ ವರನೂ ಕೊಟ್ಟಿಲ್ಲ ಅನ್ನೋದು ಗೊತ್ತಾಯಿತು. ಯಾವುದರಿಂದ? ಅಲ್ಲಮ ಪ್ರಭುದೇವರ ವಚನದಿಂದ. ಆಗ ಅಲ್ಲಮ ಪ್ರಭುದೇವರಿಗಾಗಲೇ ಮೇಲಿನ ವಚನದಲ್ಲಿ ಹೇಳಿದ್ನಲ್ಲ, ಕಾಯದ ಕಳವಳ ಕಂಜಿ. ಅಲ್ಲಮ ಪ್ರಭುದೇವರು ದೇಹ ಏನು ಕಾಡಿಸ್ತದೆ, ರೋಗ ರುಜಿನಗಳು ಬರ್ತದೆ, ಭವ ಹುಟ್ಟು ಸಾವು ಬರ್ತದೆ, ನನಗೆ ಈ ರೋಗಕ್ಕಂಜಿ ನನಗೆ ಈ ನಾನು ಪ್ರಾಣ ತ್ಯಾಗ ಮಾಡಿಬಿಡ್ತೇನೆ. ಅಲ್ಲಮ ಪ್ರಭುದೇವರು ಈ ವಚನದಲ್ಲಿ ಕಾಯದ ಕಳವಳಕ್ಕಂಜಿ ಪ್ರಾಣ ಹೋದಲ್ಲಿ ಭವ ಹಿಂಗದು ಪ್ರಕೃತಿ ಬಿಡದು. ರೋಗಕ್ಕೆ, ಹುಟ್ಟು ಸಾವಿಗೆ, ಆರ್ಥಿಕ ತೊಂದರೆಗೆ, ಸಂಸಾರದ ತಾಪತ್ರಯಕ್ಕೆ ಹೆದರ್ಕೊಂಡ್ಬಿಟ್ಟು ನಾ ಸತ್ತೋಗ್ತೇನೆ, ಪ್ರಾಣ ಬಿಟ್ಬಿಡ್ತೇನೆ ಅಂತೇಳಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರೆ, ಪಲಾಯನವಾದ ಮಾಡಿಬಿಟ್ರೆ ನೀನು ಈ ಜನ್ಮದಿಂದ ಪಾರಾಗ್ಬೋದು, ಮತ್ತೆ ಹುಟ್ಟು ಬರ್ಬೇಕು ಕಣೋ. ಅಲ್ಲಮ ಪ್ರಭುದೇವ್ರು ಹಂಗೆ ಅನ್ನತಕ್ಕಂಥವ್ರಿಗೆ ಹೇಳ್ತಿದ್ರು. ಅದಕ್ಕಾಗಿ ಇಲ್ಲಿ ಬಸವಣ್ಣವ್ರು ಹೇಳ್ತಾರೆ, ಕಾಯದ ಕಳವಳ ಕಂಜಿ ಕಾಯಯ್ಯ ಎನ್ನೆನು. ಸೊ ನೀನು ಕಾಯದ ರೋಗಕ್ಕೆ, ಕಾಯದ ತೊಂದರೆಗೆ, ಆರ್ಥಿಕ ತೊಂದರೆಗೆ ಹೆದರ್ಕೊಂಡ್ಬಿಟ್ಟು ನಾನು ಈ ಜನ್ಮದಿಂದ ಪಾರಾಗ್ಬಿಡ್ತೀನಿ, ಹೋಗ್ಬಿಡ್ತೀನಿ, ಆತ್ಮಹತ್ಯೆ ಮಾಡ್ಕೊಂಡು ಬಿಡ್ತೀನಿ, ಹಾಗೆ ಹೀಗೆ ಅಂತಂದರೆ ಮತ್ತೆ ಹುಟ್ಟು ಬರ್ಬೇಕಾಗ್ತದೆ ಅಂತ ಯಾವಾಗ ಹೇಳಿದರು. ಭವ ಹಿಂಗದು ಪ್ರಕೃತಿ ಬಿಡೋದು, ವಾಯಕ್ಕಾದರೆ ಸತ್ತು ದೇವರ ಕೂಡಿದೆವೆಂಬರು, ವಾಯದ ಮಾತಿಂಗಾನು ಬೆರಗಾದೆನು. ನಾನು ಸತ್ಬಿಟ್ಟು ಈಗ ಪ್ರಾಣತ್ಯಾಗ ಮಾಡಿ ನಾನು ಎಲ್ಲಿಗೆ ಹೋಗ್ತೇನೆ? ಮಂತ್ರ ಜಪ ಮಾಡ್ಕೊಂಡು ದೇವರಲ್ಲಿಗೆ ಹೋಗ್ತೇನೆ. ವಾಯಕ್ಕಾದರೆ ಕಾಯವಿದ್ದಲ್ಲಿ ಸಾಯದ ಸಾವಬಲ್ಲರೆ ಬೇರಿಲ್ಲ ಗುಹೇಶ್ವರ.
ಅಲ್ಲಮಪ್ರಭುದೇವರಂತಾರೆ, ಕಾಯಕ್ಕೆ, ರೋಗಕ್ಕೆ, ಆರ್ಥಿಕ ಬಡತನಕ್ಕೆ, ಸಂಸಾರ ತಾಪತ್ರಕ್ಕೆ ಹೆದರ್ಕೊಂಡು ನಾನು ಪ್ರಾಣತ್ಯಾಗ ಮಾಡಿಬಿಟ್ಟು ಹೋಗಿಬಿಡ್ತೀನಿ ಅಂತೇಳಿದರೆ ಮತ್ತೆ ಊಟ ಬರಬೇಕಾಗ್ತದೆ. ಯಾವುದಕ್ಕೂ ಹೆದರಬೇಡ, ರೋಗ ವಾಸಿ ಮಾಡ್ಕೋ, ಆರ್ಥಿಕ ತೊಂದರೆ ಸರಿ ಮಾಡ್ಕೋ, ಈ ಜೀವನ ಅನುಭವಿಸು, ಎದುರಿಸು, ಆಗ ನೀನೇ ಗುಹೇಶ್ವರ ಅಂತ ಅಲ್ಲಮಪ್ರಭುದೇವರು ಹೇಳಿದ್ರಲ್ಲ. ಈ ವಚನ ಬಸವಣ್ಣವರು ಅಧ್ಯಯನ ಮಾಡಿದರು. ನಾನು ನೀಡ್ತೀನಿ, ನಾ ಕೊಡ್ತೀನಿ ಅನ್ನೋದು ಹೊಟ್ಟೋಯ್ತು, ನನಗಿಲ್ಲ ಕೊಡು ಅನ್ನೋದು ಹೊಟ್ಟೋಯ್ತು, ಮತ್ತು ಪರಮೇಶ್ವರ ನಮ್ಮ ಪರೀಕ್ಷೆ ಮಾಡೋಕ್ಕೆ ಬರ್ತೀನಿ ಅನ್ನೋದು ಹೊಟ್ಟೋಯ್ತು. ಈಗ ಅವ್ರೇನಂತಾರೆ? ಮಾಡುವಾತ ನಾನಲ್ಲಯ್ಯ, ನೀಡುವಾತ ನಾನಲ್ಲಯ್ಯ, ಬೇಡುವಾತ ನಾನಲ್ಲಯ್ಯ. ನಾನು ನೀಡೋದು ಇಲ್ಲ, ನಾ ಮಾಡೋದು ಇಲ್ಲ, ನಾ ಕೊಡೋದು ಇಲ್ಲ, ನಾ ಬೇಡೋದು ಇಲ್ಲ. ಮನೆಯ ತೊತ್ತಲಸಿದರೆ ಒಡತಿಗೆ ಮಾಡಿಕೊಂಬಂತೆ. ಇದುವರೆಗೆ ಭಕ್ತಿ ಮಾಡಿದೆ, ಈಗ ನಿನಗೆ ನೀನು ಮಾಡ್ಕೊ. ಮನಸ್ಸಿದ್ದಾಗ ಭಕ್ತಿ ಮಾಡೋದಪ್ಪ, ಇನ್ನು ಇಷ್ಟಲಿಂಗ ಪೂಜೆನೂ ಸಾಕು, ನಿನ್ನ ಭಕ್ತಿನೂ ಸಾಕು. ಮನೆಯ ತೊತ್ತಲಸಿದರೆ ಒಡತಿ ಮಾಡಿಕೊಂಬಂತೆ ನಿನಗೆ ನೀ ಮಾಡಿಕೋ ಕೂಡ ಸಂಗಮ ದೇವ. ಈ ನಿರ್ಲಿಪ್ತ ಭಾವ ಮತ್ತು ಕೂಡಲ ಸಂಗಮ ದೇವರನ್ನು ಇದುವರೆಗೆ ನಾ ಭಕ್ತಿ ಮಾಡೋದನ್ನಪ್ಪ, ಇನ್ಮೇಲೆ ನಿನಗೆ ನೀನೇ ಭಕ್ತಿ ಮಾಡ್ಕೊ, ಸಾಕು ಈ ಭಕ್ತಿ. ಸೊ ಅಲ್ಲಮಪ್ರಭುದೇವ್ರ ವಚನದಲ್ಲಿ ಏನು ಹೇಳ್ತಾರೆ? ನೀನೇ ಗುಹೇಶ್ವರ, ಕಾಯದ ಸಾವ ಬಲ್ಲರೆ. ಇದು ಹುಟ್ಟದಾಗಲೇ ಜನನ ಆಯಿತು, ಆಗಲೇ ಮರಣ ನಿರ್ಧಾರ ಆಯಿತು. ಎಲ್ಲ ಆಯುಷ್ಯ ಇರ್ತದೆ ಅಲ್ಲಿವರೆಗೆ ಬದುಕು, ಆಗ ನೀನೇ ಗುಹೇಶ್ವರ. ಸೊ ಈ ಮಾತು ಬಸವಣ್ಣವ್ರ ಮನಸ್ಸಿಗೆ ನಾಡ್ತು. ಅದಕ್ಕೆ ಕೇಳ್ತಾರೆ, ನಾನು ಮಾಡಲ್ಲ, ನಾನು ಬೇಡಲ್ಲ, ನಾನು ನೀಡಲ್ಲ, ಮಾಡುವಾತ ನಾನಲ್ಲಯ್ಯ, ನೀಡುವಾತ ನಾನಲ್ಲಯ್ಯ, ಬೇಡುವಾತ ನಾನಲ್ಲಯ್ಯ ಅಂತ ಅಂದರು. ಸೊ ಈಗ ಕಾಯದ ಕಳವಳಕ್ಕಂಜಿ ಕಾಯಯ್ಯ ಎನ್ನನು, ಜೀವನೋಪಾಯ ಕಂಜಿ ಈಯಯ್ಯ ಎನ್ನನು. ಉರಿ ಬರಲಿ ಸಿರಿ ಬರಲಿ ಬೇಕು ಬೇಡೆನ್ನೆ, ನಾನಿಮ್ಮ ಬೇಡೆನು ಮಾನವರ ಹಾರೆನು ಕೂಡಲ ಸಂಗಮ ದೇವ. ನಾನು ಜನರನ್ನು ಬೇಡಲ್ಲ, ನಿನ್ನನ್ನು ಬೇಡಲ್ಲ, ನಾನು ನಿರ್ಲಿಪ್ತವಾಗಿ ಇದ್ಬಿಡ್ತೀನಪ್ಪ. ಹೀಗೆ ಬಸವಣ್ಣನವರು ಯದ್ಭಾವಂ ತದ್ಭವತಿ, ಸಿರಿ ಬರಲಿ ಉರಿ ಬರಲಿ, ನಿನ್ನ ಆಯುಷ್ ಕೊಟ್ಟಿರೋ ಆಯುಷ್ಯ ಇರೋವರೆಗೂ ನಾನು ಬದುಕ್ತೀನಿ, ಈ ಕೊಟ್ಟಿರೋ ಆಯುಷ್ಯವರೆಗೂ ಇರೋವರೆಗೂ ನಾನು ಬದುಕ್ತೀನಿ ಅನ್ನೋದೇನಿದೆಯಲ್ಲ, ಕಾಯದ ಸಂಚ ಬಲ್ಲರೆ ನೀನೇ ಗುಹೇಶ್ವರ, ಕಾಯದ ಸಾವ ಬಲ್ಲರೆ ನೀನೇ ಗುಹೇಶ್ವರ. ಸೊ ಈ ಕಾಯಕ್ಕೆ ಜನನ ಮರಣ ಇದ್ದೇ ಇದೆ, ಇದನ್ನು ತಿಳ್ಕೊಂಡು ನಿರ್ಲಿಪ್ತ ಭಾವದಲ್ಲಿ ಬದುಕಯ್ಯ.
ಈ ಭಾವ ಬಸವಣ್ಣನವರು ಈ ವಚನಕ್ಕೆ ಪ್ರೇರಣೆಯಾಗಿ ಅದೇ ರೀತಿಯಾಗಿ ಅವರು ವಚನವನ್ನು ಬರೆದಿದ್ದಾರೆ. ತಾತ್ವಿಕ ನೆಲೆಗಳ ಗ್ರಹಿಕೆಯನ್ನು ಅಲ್ಲಮಪ್ರಭುದೇವರ ವಚನಗಳಿಂದ, ಅವರ ಅನುಭವದಿಂದ ಸ್ವೀಕಾರ ಮಾಡಿದ್ದಾರೆ ಅನ್ನೋದು ಈ ವಚನದಲ್ಲಿ ಸ್ಪಷ್ಟ ಆಗ್ತದೆ. I Vijaya TV 12 ಅಲ್ಲಮಪ್ರಭುದೇವರ ವಚನ ವ್ಯಾಖ್ಯಾನ 400.
477.